ಇವತ್ತು ಯಾಕೆ ಹೊರಪಿತ್ವ ಇವ, ಅದಕ್ಕೆ ದನ ಓಸು ಹೊರಗೆ ಕಟ್ಟೇನಿ. ಅವು ಮಳೆಗಾಲದಾಗ ಒಳಗೆ ಕಟ್ಟಿ ಕಟ್ಟಿ ಅವಕ್ಕೂ ಇದು ಆಗ್ಬಿಡ್ತೈತಿ. ಅದಕ್ಕೆ ಊಷ್ಟು ಹೊರಗೆ ಕಟ್ಟೇನಿ. ಇದನ್ನ ಕಸ ಹೊಡಿತೇನೆ. ಸಗಣಿ ಭಾಳ ಹಾಕಿತ್ತು, ಬಳದೇನಿ. ಮೇವು ಪಾವು ಬಿದ್ದೈತಿ. ಒಟ್ಟೆ ಸ್ವಚ್ಛ ಕಸ ಹೊಡೆದು ಬಾಂಡೆ ಅದಾವ, ಒಂದೆರಡು ಬಾಂಡೆ ತಿಕ್ಬೇಕು, ಇನ್ನೂ ಹಿಂಡ್ಬೇಕು ಆಕಳನ. ಕೆಲಸ ಅದಾವ ಇವ. ಸಂಜೆ ಆತಂದ್ರೆ ಹೊತ್ತ ನಿಂದ್ರದಿಲ್ಲ ಒಟ್ಟೆ. ರಾತ್ರಿ ಊಟಕ್ಕೆ ಏನು ಮಾಡ್ಬೇಕು? ಕೇವನ್ ತಡಿ ಇವನ ಹುಡುಗರ್ನ, ಅವ್ರು ಏನಂತಾರ ಅದನ್ನ ಮಾಡಿಕೊಟ್ರತ್ತ. ಕೆನಕುತ್ತಿದೆ ನಿನ್ನ ಕಣ್ಣೋಟ, ಕೆನಕುತ್ತಿದೆ ನಿನ್ನ ಕಣ್ಣೋಟ, ಕುಣಿಸುತ್ತಿದೆ ನಿನ್ನ ಕಣ್ಣಾಟ, ಸೆಳೆಯಲು ನಿನ್ನ ತನುವಿನ ಮಾಟ, ಕಲಿಯಲು ಆಸೆ ಪ್ರಣಯದ ಪಾಠ, ಕೆನಕುತ್ತಿದೆ ನಿನ್ನ ಕಣ್ಣೋಟ. ಆಗ ಆಗಿನ ಕಾಲದಾಗಿನ ಹಾಡು ಗನ ಚಂದವ ಇವ ಹಾಡು, ಅಷ್ಟು ಅರ್ಥಗರ್ಭಿತವಾಗಿರ್ತಿದ್ವು. ಈಗೆಲ್ಲ ಈಗಾಗ ಒಂದು ಹಾಡು ಕೇಳ್ಬೇಕಾದ್ರೆ ಅವು ಟಿವಿ ಒಳಗೆ ಹಾಕಿದಾಗ ಪಿಕ್ಚರ್ನ್ಯಾಗ ನೋಡೋದು. ಈಗ ನಂಗೆ ಫೋನ್ ಯಾವಾಗ ಬರ್ಬೇಕಾಗ? ಈಗೆಲ್ಲ ಫೋನ್ಯಾಗ ಹುಡುಗರು ಒತ್ತಾವ, ಹಿಂಗೇನ ಬಾಯಾಗ ಹಿಡ್ಕೊಂತಾವು, ಆ ಹಾಡು ಹೆಸರು ಒದ್ರಿ ಬಿಟ್ರೆ ಬಂದ್ಬಿಡ್ತಾವು ಹಳೆ ಹಾಡು, ಹೊಸ ಹಾಡು. ತಂತ್ರಜ್ಞಾನ ಎಷ್ಟು ಮುಂದುವರೆದತ್ ನೋಡು. ಒಳ್ಳೇದಕ್ಕೂ ಐತಿ, ಕೆಟ್ಟದ್ದಕ್ಕೂ ಐತಿ. ನಾವು ಹೆಂಗೆ ಇರ್ತೇವಲ್ಲ ಹಂಗೆ. ಈಗಿನ ದಿನಮಾನ ನೋಡ್ತೀವಲ್ರಿ. ಆಗೆಲ್ಲ ನಾವು ಸಣ್ಣವ್ರು ಇದ್ದಾಗ್ರಿ ಒಂದು ಕೀಪ್ಯಾಡ್ ಫೋನ್ ಒಬ್ಬರ ಮನ್ಯಾಗ ಇರ್ಬೇಕಾದ್ರೆ ಭಾಳ್ರಿ. ನಾವು ಅಯ್ಯೋ ಅವ್ರ ಮನ್ಯಾಗ ಫೋನ್ ಐತಿ, ಫೋನ್ ಐತಿ ಅಂತಂದು. ಈಗ ನಮ್ಮ ಜನ್ರೇಷನ್ ಈಗಿನ ನೋಡಕತ್ರ ಸ್ವಲ್ಪ ಹಳೇದ್ರಿ ಈಗ. ಈಗ ಎಲ್ಲ ಪ್ರತಿಯೊಬ್ಬರು ಮನೆ ಒಳಗೂ ಈಗ ಒಂದು ಮನೆ ಒಳಗೆ ಐದು ಮಂದಿ ಆರು ಮಂದಿ ಇದ್ರೆ ಪ್ರತಿಯೊಬ್ಬರಿಗೂ ಒಂದು ಮೊಬೈಲ್ ಇರ್ತೈತ್ರಿ ಈಗ. ಇರಲಿ ರೀ, ಒಳ್ಳೇದಕ್ಕೂ ಐತಿ, ಕೆಟ್ಟದ್ದಕ್ಕೂ ಐತಿ. ನಾವು ಹೆಂಗೆ ಇವು ಬಳಕೆ ಮಾಡ್ತೀವಲ್ಲ ಹಂಗೆ ಇರುತ್ತೆ ಅದು. ಆಗಿನ ಇದ್ರೊಳಗೆ ಒಂದು ಏನೋ ನಾವು ಒಂದು ಸುದ್ದಿ ಮುಟ್ಟಿಸ್ಬೇಕು, ಒಳ್ಳೇದಾತು ಕೆಟ್ಟದಾತು ಅಂದಾಗ ಈಗ ಯಾರ ಮನ್ಯಾಗ ಮೊಬೈಲ್ ಐತಿ ಅಲ್ಲಿ ಹೋಗಿ ಹೇಳ್ಬೇಕ್ರಿ. ಇಲ್ಲ ತಂದ್ರೆ ಯಾರ ಮನ್ಯಾಗ ಆಗ ಫೋನ್ ಬರ್ತಿದ್ವು ರೀ. ಹಂಗೆ ಹೇಳೋ ವಿಷಯಗಳನ್ನು ತಿಳಿಸ್ಬೇಕಾಕೈತಿ. ಈಗ ಹಂಗೆ ಅಂತಾದ ಏನಿಲ್ರಿ, ಈಗ ಗೋಜ್ ಎಲ್ಲ ಪ್ರತಿಯೊಬ್ಬರು ಮನ್ಯಾಗೂ ಇರ್ತಾವ್ರಿ. ಇರಲಿ ರೀ. ನಿಮ್ಮ ಯಾರ್ಯಾರ ಮನೆಯೊಳಗೆ ಸಣ್ಣ ಮಕ್ಕಳು ಇರ್ತಾರಲ್ರಿ, ದಯವಿಟ್ಟು ಫೋನ್ ಅಡಿಕ್ಷನ್ ಮಾಡಕ್ಕೆ ಹೋಗ್ಬೇಡ್ರಿ. ಅವ್ರನ್ನ ಒಂದು ಚಟುವಟಿಕೆ ಒಳಗೆ ತೊಡಗಿಸ್ರಿ. ಈಗೇನ್ರಿ ಆಟಗಳು ತುಂಬ ಜಾಸ್ತಿ ಇರ್ತಾವ್ರಿ. ಹಳೆ ಆಟಗಳನ್ನು ಅವ್ರಿಗೆ ಮೆಲುಕು ಹಾಕಿಸ್ರಿ. ಆಮೇಲೆ ಬುಕ್ ಓದಾಕ ಕೊಡ್ರಿ. ಆಮೇಲೆ ನೀವು ಒಂದು ಏನೋ ಕೆಲಸ ಮಾಡಕತ್ತೀರಿಪ್ಪ, ಈಗ ಕಿಚನ್ ಒಳಗೆ ಒಂದು ಏನೋ ಕೆಲಸ ಮಾಡಕತ್ತೀರಿ ಅಂತಂದಾಗ ಏನೋ ತರಕಾರಿ ಹೆಸ್ತಿರ್ತೀರಲ್ರಿ, ಇದಕ್ಕೆ ಏನಂತಾರ, ಅದನ್ನ ಕೊಡು ಇದನ್ನ ಕೊಡು ಅಂತಂದು ಕಲ್ಸಿದ್ರಂದ್ರೆ ಈಗ ಹುಡುಗರ ಮೈಂಡ್ ಶಾರ್ಪ್ ಆಗ್ತಾ ಹೋಕತ್ರಿ. ಆಮೇಲೆ ಈಗ ಇವ ಜಾಸ್ತಿ ಮೊಬೈಲ್ ಬಳಸ್ಕೊಂತ ಇದ್ರಂದ್ರೆ ಹುಡುಗರ್ದು ಲಕ್ಷ್ಯ ಅಲ್ಲೇ ಇರ್ತೈತ್ರಿ. ಬೇರೆ ಏನು ಯಾರು ಬಂದರೂ ಗೊತ್ತಾಗಂಗಿಲ್ಲ ರೀ ಅವ್ರಿಗೆ. ತಿನ್ನಂದ್ರೂ ಗೊತ್ತಾಗಂಗಿಲ್ಲ, ಉಣ್ಣಂದ್ರೂ ಗೊತ್ತಾಗಂಗಿಲ್ಲ, ಬರೀ ಅದ್ರಾಗ ಇರ್ತಾರ್ರಿ. ಹಾಗಾಗಿ ಹೇಳ್ಬೇಕನ್ನಿಸ್ತ್ರಿ, ಹೇಳೇನ್ರಿ. ನಿಮ್ಗೆ ಈ ವಿಷಯ ಇಷ್ಟ ಆತಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಏನಾರು ತಪ್ಪಿದ್ರೆ ಕ್ಷಮೆ ಇರಲಿ.
ನಮ್ಮ ಕತೆಗಳು ಸ್ವಲ್ಪ ಇಷ್ಟ ಆಗಕತ್ತವ್ರಿ. ನಮ್ಮ ಕತೆಗಳಿಂದ ನಿಮಗೇನೋ ಒಂದು ಉಪಯೋಗ ಆಗಕತ್ತಪ್ಪ ಅಂತಂದಾಗ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ನಮ್ಮ ಕತೆಗಳಿಗೆ. ಬಾಂಡೆ ಎಷ್ಟು ತಗೊಂಡು ಬಿದ್ದವ, ಹೋಗಿ ತಿಕ್ತೀನಿ. ಅದು ಪಾಪ ನೀಲ ಇಷ್ಟೊತ್ತನ ಹಂಗೆ ಆದ ಈದ ಕೆಲಸ. ಆಕಿ ಏನಾನ ತನ್ನ ಸೀರೆ ಪಾರಿ ಅದು ಮಡಚಿಟ್ಕೊಳಕತ್ತಿದ್ಲು, ಮಡಚ್ಕೊಳಲ್ಲಕ್ಕ ನಾ ಹೋಗಿ ಬಡ ಬಡ ಬಾಂಡೆ ತಿಕ್ಕೊಂಬರ್ತೇನೆ. ಗೊತ್ತಾಗೈತಿ, ಇನ್ನೇನು ಹೊಲಕ್ಕೆ ಹೋಗ್ತೀರಿ, ನಾಳೆ ಹೋಗಿರಂತ ಬಿಡ ಅಂತಂದ್ರೆ ಏನ ಹೊಲದಾಗ ಇವನ್ ಬಿಟ್ಟು ಬಂದಾರಂತ ಕೊಡಪಾನ ಅದು. ಮತ್ತು ಮುಂಜಾನೆಗೆ ನೀರ ತುಂಬಿಸ್ಕೊಂಡು ಹೋಗಾಕ ಬೇಕಂತಂದ್ರೆ ಯಾಕ್ರಿ ಮರ್ತ್ ಬಂದ್ರೇನ ಅಂತಂದೆ. ಇಲ್ಲಿ ಬಿಡ, ಹಂಗ ಯಾವ್ದ ಲಕ್ಷದಾಗ ಹಂಗ ಬಂದ್ಬಿಟ್ವಿ, ಗಿಡದ ಆಚೆ ಕಡೆ ಇಟ್ಟಿದ್ರು ಅವ್ರು, ಹಿಂಗ ಬಂದ್ಬಿಟ್ಟಿವಿ ಅಂತಂದ್ರ ವೈನಿ. ಮತ್ತು ಹೊಲಕ್ಕೂ ಆದ್ರ ನೋಡು, ಆಳ ಅದು ಹೊಂಡಿಸ್ಕೊಂಡು ಹೋಗಿರ್ತಾರ, ಮತ್ತೆ ಹೊಳ್ಳಿ ಕರ್ಕೊಂಬರ್ಬೇಕಲ್ಲ ಅವ್ರು, ನೀ ಹತ್ತನ ಹತ್ತ ಅಂತ ಹೇಳಿ. ಮತ್ತೆ ಲಕ್ಷ ಅವ್ರು ಮತ್ತೆ ನೋಡ್ಯಾರ, ಇಟ್ಕೊಂಬರ್ಬೇಕಿಲ್ಲ ಅವ್ರು, ಅಲ್ಲಿ ಕೆಲಸ ಮಾಡಕ್ ಹೋದಾರ. ಹಂಗ ಯವ್ವ ನಾವ ಜೊತೆ ಜತ್ನ ಮಾಡ್ತಾರೋದು ನೋಡು, ಬ್ಯಾಸರ ಮಾಡ್ತಾವ ಯವ್ವ ಈಗಿಂದ ಏನು ಅಂತೇನೆ ನಾನು. ನಾವು ಹೆಣ್ಮಕ್ಳು ಹೋದೆ ಅಂದ್ರೆ ವೈನಿ ಹೆಂಗಾಕತಿ, ಒಂದಿಲ್ಲ ಒಂದು ನೋಡ್ಕೊಂಡು ಏನು ಇಟ್ಟೇವಿ ಏನು ಬಿಟ್ಟೇವಿ ಏನಿಲ್ಲ ಅಂತಂದು ಎಲ್ಲ ಬುತ್ತಿದ ಗಂಟಿಂದ ಅರ್ಬಿ ಮೊದಲು ಮಾಡಿ ಎಲ್ಲ ತರ್ತೇವೆ. ಮತ್ತು ಪಾಪ ಗಂಡ್ಮಕ್ಳು ಒಂದು ಮುಂಜಾನೆ ಹೋಗಿರ್ತಾರ, ಅವ್ರಿಗೆ ಪುರ್ಸತ್ತಿಲ್ದಂಗೆ ಕೆಲಸ. ಮತ್ತು ಹೊಳ್ಳಿ ಮಳಿ ಒಂದು ಹತ್ತೈತೆ, ಈಗ ಮಳಿ ಹತ್ತಿದ ಕೂಡ್ಲೇನ ಮತ್ತೇನೈತಿ ಹೊಕ್ಕಿವ್ರಿ ಅಂತ ನಿಂತು ಬಿಡ್ತಾರ. ಮತ್ತೆ ಇನ್ನು ಅವ್ರನ್ನ ಬಿಡಾಕ ಟ್ರ್ಯಾಕ್ಟರಿಗೆ ಅದು ಹತ್ತಸಕ್ ನಿಂದಿರ್ತಾರ, ಮತ್ತೇನೈತಿ ಮರ್ತ್ ಬಂದ್ಬಿಡ್ತಾರೆ. ನಾವು ಹೆಣ್ಮಕ್ಳಾದ್ರೆ ಇದನ್ನ ಮಾಡ್ತೀವಿ, ತಗೋರಿ ತಗೋರಿ ಅಂತಂದು ಹಂಗ ಲಕ್ಷ ಮರು ಹಾರಿ ಬಿಡ್ತಾವು. ಕಮಲಾ ನಾವು ಹೊಕ್ಕಿವ ಇನ್ನ, ಮತ್ತು ಹಬ್ಬನ ಮುಗೀತು, ಮತ್ತು ಅಲ್ಲಿ ಹೆಸರಿನಿಂದ ಸುಗ್ಗಿ ಬಿಟ್ಟು ಬಂದೇವೆ ಕಮಲಾ, ಹೊಕ್ಕಿವ ನಾವು ನಾಳೆ. ವೈನಿ ಯಾವಾಗ ಬರ್ತಿ ಮತ್ತೆ? ನಮಗೂ ಇನ್ನು ಬರೋದಾಗೋದಿಲ್ಲ ಏನಿಲ್ಲ, ಬಂದಿರಿ ಇರ್ರಿ. ಇಲ್ಲವ ಹೊಕ್ಕಿವ್ ಕಮಲಾ, ಮತ್ತೆ ಬರ್ತೇವಿ. ನೀನು ಬಾ, ನಿಮ್ಮ ಅತ್ತೆಯರ್ ಬಂದ್ಮ್ಯಾಗ ನೀಲ ನೀವು ಬರ್ರಿ, ನಮ್ಮ ಊರಿಗೆ ಬಂದು ಭಾಳ ದಿನ ಆತು ಬಂದೇ ಇಲ್ಲ. ಎಲ್ಲಿ ಬರೋದಾಕತ್ ಬಿಡ್ರಿ ಅವರ, ನಾವು ಊರಿಗೆ ಹೋಗ್ಬೇಕಂದೆ ಬಿಟ್ಟ ಬಿಟ್ಟು ನೋಡ್ರಿ, ಹೋಗ್ಲೇ ಇಲ್ಲ. ನೀಲ ಬಂದೇ ಇಲ್ಲ ನಮ್ಮ ಊರಿಗೆ ಒಟ್ಟ. ನಿಮ್ಮ ಅತ್ತೆಯರ್ ಬಂದ್ಮ್ಯಾಗ ಒಂದ್ ಎರಡು ದಿನ ಬಂದು ಹೋಗ್ರಿ, ಸುಗ್ಗಿ ಮುಗೀತಂದ್ರ ಕಮಲಾ. ಕರ್ಕೊಂಬರ್ತೇನೆ ವೈನಿ, ಹೇಳೇ ಹೇಳ್ತೇನೆ ಆಕಿಗೆ, ಹಿಂಗೇನಾರ ಒಂಚೂರು ಊರಿಗೆ ಹೋಗಿ ಬಂದ್ರ ಅಲ್ಲಿ ಹೋಗ್ಬಿಡ್ತಾಳ. ಅದಕ್ಕೆ ಈ ಸರ ಕರ್ಕೊಂಬರ್ತೇನೆ ವೈನಿ ನಮ್ಮ ಊರಿಗೆ. ಬರ್ತೇನೆ ಹೇಳ್ರಿ ವೈನಿ, ನಾನು ಬರ್ಬೇಕಂತೇನಿ, ಮತ್ತೆ ಇದ ಲಕ್ಷ ಆತಂದ್ರ ಅವ್ರ ಕಡೆ ಹೋಗ್ಬಿಡ್ತೇನೆ. ಈ ಸರ ಅಕ್ಕ ಬಂದ್ಲಂದ್ರ ಅಕ್ಕನ ಜೊತೆ ಬರ್ತೇನ್ರಿ, ಅಕ್ಕ ಬೇಕಂದ್ರೆ ಇರೋಲ್ಲಕ್ಕ ನಾ ಹೊಳ್ಳಿ ಬರ್ತೇನ್ರಿ ಒಂದಿನ ಇದ್ದು. ಆರ್ವ ಬಂದೇ ಇಲ್ಲ, ಆಗ ಯಾವಾಗ ಒಮ್ಮೆ ಬಂದಿದ್ದು ಹೊಳ್ಳಿ ಬಂದೇ ಇಲ್ಲಿ ಕಂಡಪಟ್ಟಿ ದಿನ ಆತು. ಸೀರೆ ಹೆಂಗದವ ವೈನಿ ಅವರ ನೋಡ್ರಿ ಸೀರೆನ, ಎಂತ ಚಂದ ಅದಾವ. ಯಾವಾಗ ತಗೊಂಡಿದ್ರಿ ಸೀರೆನ? ಎಂತ ಚಂದ ಅದಾವ ನೋಡಿ ಜೋಡಿ ಮ್ಯಾಗ ಸೀರೆ, ಕಲರ್ ಒಂದ ಬದ್ಲು. ಹಬ್ಬಕ್ಕ ಮೊನ್ನೆ ತಗೊಂಬಂದ್ವಿ ವೈನಿ, ಚಿಕ್ಕವರಿಗೆ ಮತ್ತೆ ಇದಕ್ಕೆ ಪಂಚಮಿಗೆ ಇಲ್ಲೇ ಬರ್ತಿದ್ರ ಹೊಸ ಸೀರೆ ಉಡಿಸ್ ಕಳ್ಸಿದ್ವಿ. ಮತ್ತೆ ಬನ್ನವನ್ನ ಹಾಕತ್ ಬಿಡೋರು ಬರ್ಲಿಕ್ಕಂದ್ರೆ ಏನಾತು, ಮತ್ತೆ ಅತ್ತಿಯರ್ ಹೆಂಗ ಉಂಡೆ ಕೊಡಕ್ ಹೊಂಟಾರ, ಅವ್ರ ಕೈಯಾಗ ಕೊಟ್ ಕಳ್ಸಿದ್ರ ಅಂತಂದು ಹೇಳಿದ್ವಿ. ಅವ್ರು ಇವು ಮೈಸೂರು ಕ್ರೇಪ್ ಸಿಲ್ಕ್ ಸಾರಿ ಒಳಗ ಸೀರೆ ಒಳಗ ತಂಬರ್ರಿ, ಅವ ಈಗ ಇದು ಅದಾವು ತಂಬರ್ರಿ ಚಂದ ಕಾಣ್ತಾವ ಅಂತಂದ್ರ. ಅತ್ತಿಯಾರ ಏನಂದ್ರೆ ನೀವು ಸಾಧಾರಣ ತಗೋಬೇಡ್ರಿವ, ನೀವು ಅಂತವ ಜೋಡಿ ಮೇ ತಗೋರಿ ಮೂರು ಮಂದಿ, ಇದೇ ಎದಕ್ಕರ ಆಕಿ ಬಂದಾಗ ಜೋಡಿ ಮೇ ಮೂರು ಮಂದಿ ಚಂದ ಕಾಣ್ತೀರಿ ತಗೋರಿ ಅಂತಂದ್ರೆ ಅವ್ರಿಗೆ ಕೆಂಪು ಕಲರಿಂದ ತಗೊಂಡ್ರ ಅವ್ರು ಸೀರೆ ಬಣ್ಣನ. ನಾವು ಇದ್ರಾಗ ಒಂದು ಹಸಿರ್ದು ಒಂದು ನೀಲಿ ತಗೊಂಡೇವ. ಇನ್ನು ಹೆಂಗದಾವು ಕಲರ್? ರೇಟ್ ಮುಟ್ಟಿದ್ವ ಇವಕ್ಕೆ ರೇಟ್? ಇವು 1500ರಿಂದ ಚಲೋ ಅದಾವ ನೋಡುವ ಇನಿ, ನಾವು ಹೆಂಗೆ ತೊಗೊಂತೀವಿ ಹಂಗೆ ಕ್ವಾಲಿಟಿ ಮ್ಯಾಗ 1500 ಅದಾವು, 2000 ಅದಾವು, 2500, 3000 ಹಿಂಗೆಲ್ಲ ಅದಾವು. ಚಂದ ಅದಾವಲ್ಲ ರೀ ಅಕ್ಕಾರ? ಹ್ಞೂ ರೀ, ಭಾಳ ಚಂದ ಅದಾವ ಅರಿವಿ, ವಜನ ಅದಾವ ನೋಡಿ, ಗಳಿಗೆ ಮಸ್ತ್ ಅದಾವ್ರಿ.
ಕಲರ್ ಅದ್ಲಿ ಬದ್ಲಿ ತಗೊಂಡ್ವಿ ಅವ. ಅದ್ಲಿ ಬದ್ಲಿ ಒಮ್ಮೆ ಅಕ್ಕ ಒಂದ್ ಕಲರ್, ಒಮ್ಮೆ ನಾ ಒಂದ್ ಕಲರ್ ತಗೊಂಡ್ರತ್ತ, ಅದ್ಲಿ ಬದ್ಲಿ ಮಾಡಿ ಅಂತ ಹೇಳಿ ತಗೊಂಡ್ವಿ. ಚಂದ ಅದಾವ, ಚಂದ ಅದಾವ, ಮಸ್ತ್ ಅದ ನೋಡು. ನಿಮ್ ತಂಗಿ ಅಂತಿದ್ಲು ಬಿಡು, ಏನ ಕ್ರೇಪ್ ಸಿಲ್ಕ್ ಮೈಸೂರದ್ದು ಅಂತಿದ್ಲು. ಇವ ಅವ ರಮ್ಯಾ ಅಂತಿದ್ಲು, ನಾನು ತಗೋಬೇಕು ಬೇವ ಅಂತಿದ್ಲು. ಹ್ಞೂ ಬೇಯವ, ಇವ ನೋಡು. ಫೋನ್ ಬಂತ ನೋಡುವ, ಯಾರ್ದೇನು ನೋಡು. ಹ್ಞೂ, ನೀ ನೋಡ್ತೀನಿ ತಡಿ. ನಮಗೂ ಪಟ್ ನಾವು ಓದಾಕ್ರ ಬರೋದಿಲ್ಲ. ಹ್ಞೂ ಲಾಸ್ಟ್ನೇ ನಂಬರ್ ಇವೊಂದು ಅಪ್ಪಂದ ಇರ್ಬೇಕಿದೆ. ತಡಿ, ಎತ್ತೀನಿ, ಏನೈತೇನ. ಪ್ಯಾಟಿಗೆ ಹೋಗಿದ್ದ, ಏನ್ರ ತರ್ಬೇಕಂತ ಅಂತಂದು ಹಚ್ಚಿರ್ಬೇಕು ತಡಿ. ಹಲೋ, ಹಾಂ ಹಲೋ, ಹೇಳಪ್ಪ. ನಾವು ಕುಂತಿದ್ವಿ ನೋಡಪ್ಪ, ನಿಮ್ಮ ಅತ್ತೆಯಾರದ ನಾವು ಅಷ್ಟು ಕುಂತಿದ್ವಿ. ಯಾಕಪ್ಪಿ ಪ್ಯಾಟ್ಯಾಗದಿ ಹೋಗೇನ? ಹಾಂ, ಅದ ಅನ್ಕೊಂಡೆ ಏನ್ರ ತರಾಕ ಹೇಳಕತ್ತಿರ್ಬೇಕಂತೆ. ಏನು ತರಬೇಡಪ್ಪ, ಇಲ್ಲೇ ಮಾಡ್ತೀನಿ ಬಾ, ಏನು ಬೇಡ ಅಪ್ಪೆ. ಹಾಂ, ತಗೊಂಡಿಯಾ? ಏನು ತಗೊಂಡಿ? ಗಿರ್ಮಿಟಿ ಮಿರ್ಚಿ ಮನ್ಯಾಗ ಮಾಡ್ತಿದ್ದಿಲ್ಲ ಅಪ್ಪ, ಮನ್ಯಾಗ ತರಕ್ ಹೋಗಿದ್ದಿ, ಇಲ್ಲೇ ಮಾಡ್ತಿದ್ದೀವಪ್ಪ ಎಲ್ಲರಿಗೂ. ತಗೊಂಡಿಯಾ? ಏನು ಮಾಡೋದು ಬೇಡ ನಾವು ಈಗ ಹಂಗಾರ. ನಾನೇ ಏನಾರು ಮಾಡಿದ್ರಾತ, ಏನು ಗಂಡ್ಮಕ್ಳು ಹೊಲ್ದಾಗಿಂದ ಬರ್ತಾರ ನಿಮ್ಮ ಅಪ್ಪಾರ ನಿಮ್ಮ ಕಾಕಾರ ಅಂತೇಳಿ. ತಗೊಂಡ ಬಿಟ್ಟಿಯ? ತಗೊಂಡಿರ್ಲಿಕ್ಕಂದ್ರೆ ಬ್ಯಾಡ ಮತ್ತೆ. ತೊಗೊಂಡಿಯ? ಆತೋಪ ಹಂಗಾರೆ ತೊಂಬ. ಆತಪ್ಪ. ಕಟ್ ಮಾಡ್ಲಾ? ಹ್ಞೂ ಹ್ಞೂ ಏನಂತಕ್ಕ? ಅಪ್ಪ ಇದನ್ನ ಉಷ್ಟ್ರಿಗೂ ಗಿರ್ಮಿಟಿ ಮಿರ್ಚಿ ತೊಗೊಂಡನಂತ. ಮತ್ತೆ ಎಲ್ಲಿ ಮಾಡ್ತೀರಿ ಬೇ ಅವ ಮನ್ಯಾಗ, ಈಗ ಹಬ್ಬದ ಗದ್ದಲದಾಗ ಬ್ಯಾಸರ ಆಗೈತಿ ನಿಮಗೆ ಅಂತಂದು ಇದನ್ನ ಮಾಡಿದ. ಹಂಗಾಗಿ ಇದನ್ನ ತಗೊಂಡ ಬಿಟ್ಟಾನಂತ. ಬ್ಯಾಡ ಅಂದ್ರೆ ಕೇಳವಲ್ದು ಹುಡುಗ. ಇರ್ಲಿ ಬಿಡಕ, ತಂದಾನ ಮತ್ತೆ. ಮನೆ ಮಾಡಕ್ ಬರ್ತಿದ್ವು, ಇಷ್ಟಕೊಂಡ ಮಂದಿ ಹೆಣ್ಮಕ್ಳು ಇದ್ವಿ, ಮಾಡ್ತಿದ್ವಿ. ಅದು ಮತ್ತೆ ಪಾಪ ಇವ್ ಏನು ಹಚ್ಚದ್ ಬಿಡು ಹಬ್ಬದ ಗದ್ದಲದಾಗ ಅಂತ ಬಿಟ್ಟಿರ್ಬೇಕ. ಲಕ್ಷ್ಮ ಒಂದ ಕಿತ್ತಿ ಬರ್ಬೇಕ್ರಿ, ಅದು ಹೋಗಿರ್ತಾನಲ್ಲ, ಏನ್ರ ತೊಂಬ ಎಣ್ಣ ಅಂದಿರ್ಬೇಕ. ಹಂಗಾಗಿ ತಂದ ತರಾಕ್ ಹೋಗಿರ್ಬೇಕು ಅಪ್ಪ. ಇರ್ಲಿ ಬಿಡ್ರಿ ಹಂಗಾರ. ಒಂಚೂರು ಹೊಗೆರ ಹಾಕ್ತೀನಿ, ಮಳಿ ಆಗೈತಲ್ಲ, ಸೊಳ್ಳಿ ಏಕ ಡಾಮಾರಿ ಹೊಗ್ಬಿದ್ ಬಿಡ್ತಾವು ಪಾಪ ಅವ. ಆಕಳಕ್ಕ ಇದಾಗಂಗಿಲ್ಲ ಏನಿಲ್ಲ. ಒಟ್ಟು ಹೊಗೆ ಹಾಕಿದ್ವಿ ಅಂದ್ರೆ ಇದಾಕ ಹೋಗ್ಬಿಡ್ತಾವ. ಬೇವಿನ ತಪ್ಲ ಅದ ಹಾಕೇನಿ. ಒಟ್ಟು ಹೊಗೆ ಆಡ್ತಂದ್ರ ಎಲ್ಲ ಇವು ಸಾಯ್ತಾವ, ಹುಳ ಹುಪ್ಪಡಿ. ಅಯ್ಯವ್ವ, ಚೊಟ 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 ಹಿಡಿತಾವ. ನಾವು ಮನುಷ್ಯರಾದ್ರ ಬಾಯ್ ಬಾಯ್ ಐತಿ ಹೇಳ್ತೇವಿ, ಪಾಪ ದನಗಳು ಏನು ಮಾಡ್ಬೇಕು? ಏನು ನಿಂದಿರ್ತೀನಿ ತಡಿವ. ಇದನ್ನ ಮೇವು ಪಾವು ಐತಿ, ಒಂಚೂರು ಹೊಗೆ ಆದ್ಮೇಲೆ ಇದನ್ನ ಒಟ್ಟು ಎಲ್ಲ ಸ್ವಚ್ಛ ಮಾಡಿ ಹೊಕ್ಕೇನಿ, ಇಲ್ಲೇ ನಿಂದಿರ್ತೇನೆ. ಟೈಮ್ ಆತು ಹಿಂಡುದು, ಹಿಂಡ್ಬೇಕಿನ್ನ ಆಕಳನ. ಇವರು ಮುದ್ಕಂಬರು ಸಂಜೆ ಮುಂದೆ ಒಯ್ಯಾಕತ್ತಾರ ಈಗ 1 ಲೀಟ್ರ್ ದಿನ. ಸಂಜೆ ಮುಂದೆ ಹುಡುಗರು ಅದಾವು, ಕುಡಿತಾವ, ನಿಮ್ಮ ಮನೆ ಹಾಲು ಚಲೋ ಇರ್ತಾವು, ನಾವು ಅಲ್ಲಿ ತೊಗೊಂತಿದ್ವಿ ಚಲೋನ ಕೊಡ್ತಿದ್ದಲ್ಲ, ಜಗ್ ನೀರು ಕೊಡ್ತಿದ್ರು ಅಂತ ಹೇಳಿ ಮೊನ್ನೆ ಅತ್ತಿಯರಿಗೆ ಹೇಳಿ ಮತ್ತು ಇಂದ ತೊಗೊಳಕತ್ತಾರ. ಒಂದು ತಿಂಗಳಾತು. ಮತ್ತು ಸಂಜೆಗೆ ಅವ್ರು ತೊಗೊಂತಾರ, ಮುಂಜಾನೆ ಗಿರ್ಜಾವ್ರು ತೊಗೊಂತಾರ. ಒಂದು ದಿವಸ ಇವನ್ನ ಡೈರೆಕ್ಟ್ ಹಾಕಿರ್ತೇವಿ, ಅಷ್ಟ ಆಗ್ಬಿಡ್ತಾವ ಹಾಲು, ಒಯ್ವಲ್ರ ಬಿಡು. ಮತ್ತು ಹುಡುಗರು ಕುಡಿತಾವ ಪಾಪ. ಏವ ಏನೇ ಎಲ್ಲಾರ ಕೆಮ್ಮ. ಕಮಲಕ್ಕ ಆರಾಗಿರ್ಜವ ನಾ ಮಾಡತ್ತಿಲ್ಲ ಕಮಲಕ್ಕ? ಏನಿಲ್ಲ ಬಿಡ ಯವ್ವ, ಸೊಳ್ಳಿ ಜಗ್ಗಾಗಿದ್ವಾ ದನ ಕಟ್ ಮನ್ಯಾಗ, ಹಂಗಾಗಿ ಒಟ್ಟು ಹೊಗೆಯಾರ ಹಾಕಿದ್ರ ಬೇವಿನ ತಪ್ಲ ಅದು ಹಾಕಿದ್ನೆ. ಒಟ್ಟು ಇಲ್ಲೇ ನಿಂತಿದ್ನೆ, ಮತ್ತೆ ಕಿಡಿ ಮೇವು ಪಾವ್ ಇರ್ತತ್ವ, ಹಂಗಾಗಿ ಸಿಡಿಲಿ ಬಿಡ್ಲಿ ಅಂತೇಳಿ ಒಟ್ಟು ಹೊಗೆ ಇದಾದ್ಮೇಲೆ ದೊಡ್ಡ ಕಂಡ ಅದು ಹೊರಗೆ ತೆಗೆದು ಹಾಕಿ ಹೋದ್ರ ಅಂತೇಳಿ ನಿಂತಿದ್ದೆ. ಇನ್ನು ನಮ್ದು ಹಾಲು ಹಿಂಡು ಹೊತ್ತಾತಿನ್ನ ಆಕಳನ ಹಿಂಡ್ಬೇಕು. ಇವ್ರು ತೊಗೊಂಡೋಕಾರ ಮುದ್ಕಮ್ಮರ, ಹಂಗಾಗಿ ಸಂಜೆ ಮುಂದೆ ಹಾಲು ಹಾಕಿಸ್ಕೊಳಕತ್ತಾರ ಅವ್ರಿಗೆ ಒಂದು ತಿಂಗಳಾತು. ಹೌದನ ಕಮಲಕ್ಕ? ನಾನು ತಗೊಳಕತ್ತಿಲ್ಲ ಬಿಡು, ಮೊದ್ಲು ಇವ್ರ ಮನೆ ತಗೊಂತಿದ್ರಲ್ಲ, ಅದು ಹಾಗಾಗಿ ಅಲ್ಲಿ ತೊಗೊಳತ್ತಾರ ಬಿಡ ಅಂತ ಮಾಡಿದ್ದೆ. ಇಲ್ಲ, ಹುಡುಗರೇನ ಕುಡಿಯವಲ್ಲ ಅಂತ, ಹಂಗಾಗಿ ಅವ ನಿಮ್ಮ ಹಾಲು ಚಲೋ ಇರ್ತಾವು, ಮುಂಜಾನೆ ಕೊಡ ಅಂತಂದ್ರೆ ಮುಂಜಾನೆ ಆಗೋದಿಲ್ರಿ, ಡೈರೆಕ್ಟ್ ಅದ ಹಾಕ್ತೀವಿ ನಾವು. ಮತ್ತು ಗಿರ್ಜಾವ ಕಾಯಂ ತೊಗೊಂತಾಳ, ಮತ್ತು ಆಕಿ ಮುಂಜಾನೆ ಒಯ್ಯುವಾಕಿ, ಮತ್ತು ರಾತ್ರಿ ಸಿಗ್ತಾವ ನೋಡ್ರಿ, ಮತ್ತು ಒಯ್ತಿದ್ರೆ ರಾತ್ರಿ ಒಯ್ರಿ ಅಂತಂದ್ರೆ ನಮ್ಮ ಅತ್ತಿಯಾರು, ನಾವು ಹಂಗೆ ಅಂದ್ವಿ. ಹಂಗಾಗಿ ಈಗ ರಾತ್ರಿ ಅದು ಹಾಕಿಸ್ಕೊಂಡು ಹೊಂಟಾರ. ಹುಡುಗರೇನ ಇದು ಮಾಡ್ತಾವಂತ. ಮನ್ಯಾಗ ಹೆಪ್ಪಿಗೆ ಮೊಸರು ಅದು ಚಲೋ ಆಕತ್ವ, ನಿಮ್ದೇನು ಮೊಸರು ಕೊರದು ತಿನ್ಬೇಕು ಕೂಡ ಹಂಗಾಗಿರ್ತೈತೆ, ಒಟ್ಟ ನೀರು ಇರಂಗಿಲ್ಲ ಏನಿಲ್ಲ. ಅದಕ್ಕೆ ನಿಮ್ಮ ಕಡೆನೇ ಒಯ್ತೀವ ಅಂತಂದು ಈಗ ರಾತ್ರಿ ಬಂದು ಒಯ್ತಾರ, 1 ಲೀಟ್ರ್ ಹಾಲು ಹಾಕಿಸ್ಕೊಂತಾರ ಅವರು. ಹೌದನ ಕಮಲಕ್ಕ? ಏನು ಬಿಡುವ, ನಿಮ್ಮ ಹಾಲು ಮಸ್ತ್ ಇರ್ತಾವ ಬಿಡು ಉಣ್ಣಾಕದು. ಅನ್ನ ಹಾಲು, ಉಪ್ಪಿನಕಾಯಿ, ರೊಟ್ಟಿ ಹಾಲು ಉಂಡ್ರ ಏನು ಹೇಳಿ, ಎರಡು ರೊಟ್ಟಿ ತಿಂದ್ಬಿಟ್ರೆ ಮಸ್ತ್ ಹೊಡೆ ತುಂಬತೈತಿ. ಅರೆ ಆತನವ ಸಂಜೆ ನಿಮ್ದು? ಅರೆ ಆತ ಕಮಲಕ್ಕ, ಈಗ ಕಸ ಹೊಡೆದು ಬಾಕ್ಲಿ ನೀರದು ಹಾಕಿ ದೇವ್ರ ಮುಂದೆ ದೀಪ ಹಚ್ಚಿ ಬನ್ನಿ. ಏನು ಮಾಡಾತಿರ ತಡಿ ಮಾತಾಡ್ಕೊಂಡು ಬಂದ್ರ ಆತಂತೇಳಿ ಮತ್ತಿನ್ನ ಅಡುಗೆ ಅದು ಮಾಡ್ಬೇಕ ಸಂಜಿಕ, ಹಂಗಾಗಿ ಬನ್ನಿ ಕಮಲಕ್ಕ. ಆಗ್ಬೇಕನ ಕಮಲಕ್ಕ? ಮಾಡ್ಬೇಕು ಅಡುಗೆ. ಮುಂಜಾನೆ ಹಿಟ್ಟಿನ ದೋಸೆ ಮಾಡಿದ್ದೆ, ಮಧ್ಯಾಹ್ನ ಹೊಸ ಅವಲಕ್ಕಿ ಒಗ್ಗರಣೆ ಹಚ್ಚಿದ್ದೆ ತಿಂದ್ರೆ. ಈಗ ರಾತ್ರಿ ರೊಟ್ಟಿ ಆಗ್ಬೇಕು ನೋಡಿ, ರೊಟ್ಟಿ ಪಲ್ಯ ಅನ್ನ ಸಾರು ಹೊಂದಿಡ್ದೆಲ್ಲ ಅಡಿಗೆ ಆಗ್ಬೇಕು ಯವ್ವ ನಮ್ದು. ನಿಮ್ದು ಕಮಲಕ್ಕ ಅಡಿಗೆ? ಏ ನಾವ ಅಡಿಗೆ ಮಾಡಿದ್ರೆ ಆತ್ ಬಿಡು ಅಂತೆ. ಮೊನ್ನೆ ಹಬ್ಬಕ್ಕೆ ಸೀರೆ ತಂದಿದ್ದೆಲ್ಲ ವೈನಿಯರಿಗೆ ಅದು ತೋರಿಸಿ, ಮತ್ತು ಹಾಲು ಅದು ಆಕಳ ಹಿಂಡಿ, ಮತ್ತಿನ್ನು ಒಯ್ಯಕ್ಕೆ ಹಾಲು ಒಯ್ಯಕ್ಕೆ ಬಂದಾರಿಗೆ ಮತ್ತೆ ನಿಂದ್ರಿ, ಇನ್ನೂ ಹಾಲು ಹಿಂಡಿಲ್ಲ, ಇನ್ನು ಹಿಂಡ್ಕೊಂಬಂದು ಕೊಡ್ತೇನೆ ಅನ್ನೋದ್ರಾಗ ಏನೇ ಐತಿ ಅಂತಂದು ಒಟ್ಟ ಇದನ್ನ ದನ ಹೊರಗೆ ಕಟ್ಟಿದ್ದೆ. ಸಗಣಿ ಅದು ಹಾಕಿ ಮೇವು ಅದು ಹರವಾಡಿತ್ತ. ಅದು ಹೊರಗಿಂದ ಓಟು ಕಸ ಹೊಡೆದ್ನೆ. ಕಸ ಹೊಡೆದು ಸೀರೆ ತಂದಿದ್ದಲ್ಲ ಮೊನ್ನೆ ವೈನಿಯರಿಗೆ ಅದು ತೋರ್ಸಾಕತ್ತಿದ್ವಿ. ನಮ್ಮ ಅಪ್ಪೆ ಪ್ಯಾಟಿಗೆ ಹೋಗಿತ್ತು. ಅದಕ್ಕೆ ಗಿರ್ಮಿಟ್ಟಿ ಮಿರ್ಚಿ ತರಾಕತ್ತೇನೆವ, ಮತ್ತೇನು ಮಾಡಕ್ಕೆ ಹೋಗ್ಬಿಡ್ರಿ ಅಂತಂದ. ಹಾಗಾಗಿ ಮತ್ತು ರಾತ್ರಿ ಏಟ್ ಹಸು ಐತಿ ನೋಡ್ಕೊಂಡು ಎಲ್ಲರಿಗೂ ಒಟ್ಟು ಏನಾರ ಮ್ಯಾಕ್ ತಿಂತೇನ ರೊಟ್ಟ ಅನ್ನ ಸರದು ಮಾಡ್ಬೇಕು ನೋಡುವ. ಯಾಕೆ ಹೊಲ್ದಾಗ ಬಿಡು ಕಮಲಕ್ಕ, ಆರಾಮ್ ಕುಂದರಿ. ಏನ ಹಂಗ ಬಡ್ಬಡ್ಕೊಂಡು ಕೆಲಸ ಮಾಡೋದು, ತಿನ್ರಿ ಅವ ಏನಾತು ಹಂಗ ಮನ್ಯಾಗ ಭಾಳ ಆಗತ್ತೆ ಮಾಡೋದು, ಏನಾತು ಬಿಡು ತಂದ ನಾ ಬ್ಯಾಸ್ರಕತ್ ನಿಮಗೂ ಅಂತ ಹೇಳಿ. ನಾ ತೊಗೊಂಡ್ರಿಲಿಕ್ಕಂದ್ರೆ ಬ್ಯಾಡಪ್ಪ, ಇಲ್ಲೇ ಮನ್ಯಾಗ ಮಾಡ್ತೀವಿ, ನಿಂಗೆ ತಿನ್ಬೇಕು ಅನ್ಸಿರ ಅಂತಂದೆ. ಇಲ್ಲೇ ಅವ ನಾ ತೊಗೊಂಡೇನಿ, ಎಲ್ಲ ಕಟ್ಟಿಸ್ಕೊಂಡೇನಿ, ಅದಕ್ಕೆ ಮತ್ತೆ ನೀವೇನಾರ ಮಾಡಿಗಿಡಿರ ಅಂತ ಹೇಳಿ ಅದಕ್ಕೆ ಫೋನ್ ಹಚ್ಚಿ ಹೇಳಿದ್ನ್ಯಾ ಅಂತಂದ. ಮತ್ತು ನಾವು ನಮಗೇನು ಗೊತ್ತು, ಮತ್ತೆ ಏನಾರ ಮಾಡ್ತಿದ್ವಿ ನಾವು, ಮತ್ತು ಅದು ತರೋದು ಮತ್ತು ಇದು ಮನ್ಯಾಂದ ಕಡೋದು ಬ್ಯಾಡ ತಡಿ ಅಂತೇಳಿ ಮತ್ತು ಅದಕ್ಕೆ ಇಲ್ಲಾರ ಬಂದು ಒಟ್ಟು ಹೋಗ್ಯಾರ ಹಾಕಿದ್ರತ್ ದನಗಟ್ ಮನ್ಯಾಗ ಅಂತೇಳಿ ತ ಬನ್ನಿ ನೋಡು. ಸಂಜೆ ಏನು ಮಾಡಾತತಿ? ಅದಾನ್ ಕಮಲಕ್ಕ, ಬುಕ್ ಇಟ್ಕೊಂಡ್ ಕುಂತಾನ ಯಾಕ? ಅವರಪ್ಪ ಬೇದ ಬೆದ್ರಿಶಾನ, ಬರೇ ಓನ್ ಓನಿ ತಿರುಗ್ತೇನು, ಓದೋದು ಬರೀದ ಎಸನ ಐತನ ಇಲ್ಲ, ಹಂಗಾರ ಸಾಲಿ ಬಿಡಿಸಿ ನಡಿಯಲ್ಲೇ ಕರ್ಕೊಂಡು ಹೋಕೆ ನೀನು ಕಳೆಕಿತ್ತ ಹೊಲ್ದ ಬೇಷಕತ್ತ ಮಗನ ನಿನಗ, ಕಲೀರಿ ಶಾಲಿ, ನಾವು ಹಂಗಾರ ಕಲೀಲಿಲ್ಲ ಅಂತ ಹೇಳಿ ಅಂತ ಬೆದರಿಸಿದ್ರೆ ಓದಾಕ ಕುಂತಾನ. ಈಗ ಸುಮ್ಮನೆ ನಾ ಇದ್ನೇ ಅಂದ್ರೆ ಕುಸು ಕುಸು ಹಸ್ತಿದ್ದ, ಅದಕ್ಕೆ ಸುಮ್ಮನೆ ಎದ್ದು ಹೊರಗೆ ಬಂದೇನೆ ಅವ್ರನ್ನ ಕುಂದ್ರಿಸಿ. ಪಾಪ ಎದಕ್ ಬೇತಿರಿ, ಸಣ್ಣ ಹುಡುಗ ಅದು ದೊಡ್ಡ ಅದಾದ್ರ ತಾವ ಓದ್ತಾವು. ಏ ಕಮಲಕ್ಕ, ಹೋಗ್ ಹಂಗ ಬೆದರ್ಸು ಅಂತ ಇರ್ಬೇಕು, ಹೆದ್ರಿಕ್ ಇರ್ಬೇಕು ಮನ್ಯಾಗ ತಂದೆ ತಾಯಿ ಇರ್ಲಿಕ್ಕಂದ್ರ ಕಣ್ಣ ತೆಗಿದಿಲ್ಲ ಅವ್ರು ನಮ್ಗೆ. ಹಾ ಗಿರ್ಜ, ಒಳಗೆ ಹೋಗುನ್ ಬಾ. ಇಲ್ಲ ಕಮಲಕ್ಕ, ಇಲ್ಲೇ ಬೆಟ್ಟ ಅದೇ, ಮತ್ತೆ ಬರ್ತೇನೆ ತಗೋ, ನಾನು ಏನು ಮಾಡಾತಿ ಅಂತ ಹಂಗ ಬಂದೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗ ಅನಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಹಳ್ಳಿ ಜೀವನ ಒಳಗೆ ಹೆಂಗೆ ಮನೆ ಒಳಗೆ ಹೊಲಕ್ಕೆ ಹೋಗ್ಲಿಕ್ಕಂದ್ರೆ ಮನೆ ಒಳಗೆ ಏನೇನು ಕೆಲಸ ಇರ್ತೈತಿ, ಮತ್ತು ಪುರ್ಸತ್ ಇರಂಗಿಲ್ಲ ರೀ ಹೆಣ್ಮಕ್ಳಿಗೆ, ಹಂಗೆ ಏನೇನು ಕೆಲಸ ಮಾಡ್ತಾರೆ ಮನೆ ಒಳಗೆ ಇದ್ದಾರ ಆದ್ರು ಅಂತಂದು ತೋರಿಸೇನ್ರಿ.
ಪೂರ್ತಿ ಇನ್ನೂ ತೋರಿಸಿಲ್ರಿ, ಹಂಗ ಮುಂದೆ ಮುಂದಿದ್ದಷ್ಟೇ ಕೆಲಸ ತೋರ್ಸೇನ್ರಿ. ಹಂಗೆ ಪೂರ್ತಿ ಕತೆ ಬೇಕಪ್ಪ ಮನೆ ಒಳಗಿದ್ದಾಗ ಹೊಲಕ್ಕೆ ಹೋಗ್ಲಾರ್ದಾಗ ಅಂತಂದು ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ಅದನ್ನು ಬೇಕಾದ್ರೆ ಕತೆ ಹಾಕ್ತೀನಿ ರೀ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಭಾವಿಸ್ತೀನಿ ರೀ. ಗಿರ್ಮಿಟ್ಟಿ ಮಿರ್ಚಿ ನಮ್ಮ ಮಗ ತರ್ತಾನ್ರಿ, ಅದನ್ನು ಹಾಕ್ತೇನೆ ರೀ ಕತೆಯನ್ನು ಮುಂದಿನ ಭಾಗದಾಗ. ಇವತ್ತಿನ ಕತೆ ಎಲ್ಲರಿಗೂ ಸ್ವಲ್ಪ ಆದ್ರೂ ಇಷ್ಟ ಆಗಿತ್ತಂದ್ರೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಸಹಕಾರ ನಮಗೆ ಬೇಕ್ರಿ. ದಯವಿಟ್ಟು ದಯವಿಟ್ಟು ಆದಷ್ಟು ನೀವು ಸಬ್ಸ್ಕ್ರೈಬ್ ಜಾಸ್ತಿ ಮಾಡಿರಿ. ಜಾಸ್ತಿ ಆದಪ್ಪ 100K ಅಂತಂದ್ರೆ ನಿಮ್ಮ ಮುಂದೆ ಲೈವ್ ಬರ್ತೀವಿ ರೀ. ದಯವಿಟ್ಟು ಫ್ರೆಂಡ್ಸ್ ಎಲ್ಲರೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಪವಿತ್ರ ಅವರ ಕಮೆಂಟ್ ಹಾಕಿದ್ರಿ, ಅವ್ರ ಮಗ ರಂಜಿತ್ ಅವ್ರದ್ದು ಹುಟ್ಟಿದ ಐತಿ ವಿಶ್ ಮಾಡಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ರಂಜಿತ್ ಪುಟ್ಟ. ಆಯುರರ ಕೊಟ್ಟ ಭಗವಂತ ಕಾಪಾಡಲಿ, ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಆ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮ ಅಂದುಕೊಂಡಂಥ ಕೆಲಸಗಳೆಲ್ಲ ನೆರವೇರಲಿ ಅಂತಂದು ಆ ರಾಯರಂತ ಕೇಳ್ಕೊತೇನೆ ರೀ. ಕಮೆಂಟ್ಸ್ ಮಾಡಿದವ್ರಿಗೆ ಅಷ್ಟೇ ಅಲ್ರಿ, ನಮ್ಮ ಕತೆಗಳನ್ನು ಯಾರು ಇಷ್ಟಪಟ್ಟು ನೋಡತ್ತೀರಿ ಎಲ್ಲರಿಗೂ ನಾನು ವಿಶ್ ಖಂಡಿತ ಮಾಡೇ ಮಾಡ್ತೀನಿ ರೀ. ಎಲ್ಲರಿಗೂ ಒಳ್ಳೇದಾಗ್ಲಿ ರೀ ಅಂತ ಹೇಳ್ತಾ ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.